ನಮಸ್ಕಾರ, Vedic Harmonyಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಹೇಳ್ತಿರುವಂಥ ಮಂತ್ರ ಗಂಡ ಹೆಂಡತಿಯರಿಗೋಸ್ಕರನೇ ಇದು. ಗಂಡ ಹೆಂಡತಿ ಸಂಬಂಧ ಅನ್ನೋದು ತುಂಬ ಪವಿತ್ರವಾದಂಥ ಸಂಬಂಧ. ಇದು ಮಾಡೋಕ್ಕೆ ಒಂದು ಉದ್ದೇಶ ಏನು ಅಂದರೆ, ನನಗೆ ಕೆಲವೊಂದು ಮೆಸೇಜ್ಗಳು ಬಂದಿತ್ತು. ಅವರಿಗೆ ಯಾವುದೋ ನೋವಲ್ಲಿ ನನಗೆ ಮೆಸೇಜ್ ಮಾಡಿದರು, ಈ ರೀತಿ ಅವ್ರ ಸಂಬಂಧಗಳಿಗೆ ಸ್ವಲ್ಪ ಏನೋ ಸ್ವಲ್ಪ ಕಿರಿಕಿರಿ ಆಗ್ತಿದೆ ಜೀವನದಲ್ಲಿ, ಏನಾದರೂ ಒಂದು ಪರಿಹಾರ ಹೇಳಿ ಅಂತ ಹೇಳಿ ನನಗೆ ಕೆಲವೊಂದು ಮೆಸೇಜ್ಗಳು ಬಂದಿತ್ತು. ನಂಗೆ ಸ್ವಲ್ಪ ಬೇಜಾರು ಕೂಡ ಆಯಿತು. ಹಾಗಾಗಿ ನಾನು ಇದ್ರ ಮೇಲೆ ಸ್ವಲ್ಪ ರಿಸರ್ಚ್ ಮಾಡಿ ನಾನು ಈ ಒಂದು ಪೂಜೆ ಹಾಗೂ ಮಂತ್ರ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಈ ಮಂತ್ರ ಹಾಗೂ ಪೂಜೆನ ನೀವು ಒಳ್ಳೆ ಮನಸ್ಸಿನಿಂದ ಮಾಡಬೇಕಾಗತ್ತೆ. ಯಾಕೆಂದರೆ ಗಂಡ ಹೆಂಡತಿ ಸಂಬಂಧ ಅನ್ನೋದು ನಾನು ಮೊದಲೇ ಹೇಳ್ದಂಗೆ ತುಂಬ ಪವಿತ್ರವಾದಂಥ ಸಂಬಂಧ. ನಾವು ಮಕ್ಕಳ ಜೊತೆ ಜೀವನ ಮಾಡೋದಾಗಲಿ, ನಮ್ಮ ತಂದೆ ತಾಯಿ ಜೊತೆ ಜೀವನ ಮಾಡೋದಕ್ಕಿಂತ ಜಾಸ್ತಿ ಗಂಡನ ಜೊತೆ ಇಲ್ಲಾಂದರೆ ಹೆಂಡತಿ ಜೊತೆನೇ ಆಗಿರುತ್ತೆ. ಹಾಗಾಗಿ ಈ ಒಂದು ಸಂಬಂಧಕ್ಕೆ ನಾವು ತುಂಬಾ ವಿಶೇಷತೆ ಕೊಡ್ತೀವಿ. ಯಾಕೆಂದರೆ ಅಪ್ಪ ಅಮ್ಮ ಜೊತೆ ನಾವು ಒಂದು ಇಪ್ಪತ್ತೈದು ಮೂವತ್ತು ವರ್ಷವರೆಗೂ ಇರ್ತೀವಿ. ಅದಾದ ನಂತರ ಮದುವೆ ಆಗಿ ಜೀವನ ಸ್ಟಾರ್ಟ್ ಆಗುತ್ತೆ. ಅದಾದ ನಂತರ ನಾವು ನಮ್ಮ ಮಕ್ಕಳು ಜೀವನ ಅಂತ ಬಂದಮೇಲೆ ನಮ್ಮ ಮಕ್ಕಳು ನಮ್ಮ ಜೊತೆ ಒಂದು ಇಪ್ಪತ್ತೈದು ಮೂವತ್ತು ವರ್ಷ ಇರ್ತಾರೆ ಅಷ್ಟೇ ಅಲ್ವಾ. ಮಿಕ್ಕಿದಂಥ ನಮ್ಮ ಜೀವನ ಏನಿದೆಯೋ ಪ್ರತಿಯೊಂದು ನೋವಾಗಲಿ, ನಮ್ಮ ಖುಷಿ ಆಗಲಿ, ಪ್ರತಿಯೊಂದನ್ನು ನಾವು ಶೇರ್ ಮಾಡ್ಕೊಂಡು ಜೀವನ ಮಾಡೋದು ಗಂಡ ಹೆಂಡತಿ ಜೀವನನೇ ಅಲ್ವಾ. ನಾವು ಅವ್ರ ಜೊತೆ ಶೇರ್ ಮಾಡಬೇಕು, ಅವರು ನಮ್ಮ ಜೊತೆ ಶೇರ್ ಮಾಡಬೇಕು. ಈ ರೀತಿ ಜೀವನನ ನಡ್ಕೊಂಡು ಹೋಗ್ಬೇಕು. ಆದರೆ ಕೆಲವೊಂದು ಸಂದರ್ಭ ಯಾವ ರೀತಿ ಆಗ್ಬಿಡುತ್ತೆ ಅಂದರೆ, ಏನಾದರೂ ಒಂದು ವಿಷಯದಲ್ಲಿ ಮನಸ್ತಾಪಗಳು ಆಗುವಂಥದ್ದು. ಯಾರಿಗೂ ಬೇಕು ಅಂತ ದೂರ ಆಗಲ್ಲ ಯಾರು. ನನಗೆ ನಾನು ಮದುವೆ ಆಗಿದ ತಕ್ಷಣ ನಾನು ದೂರ ಆಗಬೇಕು ಅಂತೇಳಿ ಯಾರೂ ಮದುವೆನೇ ಆಗಿರಲ್ಲ ಅಲ್ವಾ. ಎಷ್ಟೋ ಜನ ಪ್ರೀತಿ ಮಾಡಿ ಮದುವೆ ಆಗಿರ್ತಾರೆ, ಇನ್ನೆಷ್ಟೋ ಜನ ತಂದೆ ತಾಯಿ ಇಷ್ಟದ ಪ್ರಕಾರ ಒಪ್ಪಿ ಮದುವೆ ಆಗಿ ಜೀವನ ಮಾಡೋಕ್ಕೆ ಅಂತ ಬಂದಿರ್ತಾರೆ. ಮದುವೆ ಆಗಿ ಎಲ್ಲ ಒಂದು ವರ್ಷ ಎರಡು ವರ್ಷ ಚೆನ್ನಾಗಿರುತ್ತೆ. ನಂತರ ಮಕ್ಕಳಾದಮೇಲೆ ಕೆಲವರು ಹೇಳ್ತಾರೆ, ಯಾಕೋ ಮಗು ಎಲ್ಲ ಆದಮೇಲೆ ಇವಾಗ ನನ್ನ ಗಂಡನಿಗೆ ನನ್ನ ಮೇಲೆ ಪ್ರೀತಿ ಇಲ್ಲ, ಇಲ್ಲ ನನ್ನ ಹೆಂಡ್ತಿಗೆ ನನ್ನ ಮೇಲೆ ಪ್ರೀತಿ ಇಲ್ಲ, ಈ ರೀತಿ ಅದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಂತ ನಾವು ಹೇಳ್ಬೋದು ಇದರಲ್ಲಿ. ಯಾಕೆಂದರೆ ತಾಯಿ ಆದ ನಂತರ ಆಕೆಗೆ ಸಮಯ ಇರಲ್ಲ ಜಾಸ್ತಿ ಗಂಡನಿಗೋಸ್ಕರ ಟೈಮ್ ಸ್ಪೆಂಡ್ ಮಾಡೋಕ್ಕೆ. ಇನ್ನು ಗಂಡ ಏನು ಅಂದರೆ ಅವ್ರು ಅವ್ರದ್ದೇ ಕೆಲಸದಲ್ಲಿರ್ತಾರೆ, ಅವಳು ಯಾವ ಥರ ಕಷ್ಟಪಡ್ತಿದ್ದಾಳೆ, ಅವಳಿಗೆ ನಾನೇನಾದರೂ ಹೆಲ್ಪ್ ಮಾಡೋಣ ಅನ್ನೋ ರೀತಿಯಲ್ಲಿ ಅವರು ಯೋಚನೆ ಮಾಡಲ್ಲ. ಅವ್ರಿಗೆ ಒಬ್ರಿಗೊಬ್ರು ತಕ್ಕಂಗೆ ಅವರವರೇ ಮನಸ್ತಾಪಗಳು ಇಟ್ಕೊಂಡು ಓಡಾಡ್ತಾರೆ. ಈಗೋ ಅಂತ ಹೇಳ್ತಾರಲ್ಲ, ಅದನ್ನು ನಾವು ಬಿಟ್ಟು ನಡೆದ್ರೆ ಎಷ್ಟೋ ಜೀವನಗಳು ಸರಿ ಹೋಗುತ್ತೆ. ಅದಕ್ಕೆ ಮಂತ್ರ ಆಗಲಿ ಪೂಜೆ ಆಗಲಿ ಯಾವುದೇ ಅವಶ್ಯಕತೆ ಇಲ್ಲ ಅಂತ ನಾನು ಹೇಳ್ಬೋದು. ಆದರೆ ಕೆಲವೊಂದು ಹೆಂಗಿರತ್ತೆ ಅಂದರೆ ಮಿತಿ ಮೀರಿ ಹೊಟ್ಟೋಗಿರತ್ತೆ. ಹಾಗಾಗಿ ಏನಾಗುತ್ತೆ ಅಂದರೆ ಅವರು ಮನೆಯಲ್ಲಿ ಆಗುವಂಥ ಸಣ್ಣ ಪುಟ್ಟ ವಿಷಯಗಳನ್ನು ಸರಿಪಡಿಸದೆ ಹೊರಗೆ ಇದು ಏನು ಅಂದರೆ ಅವ್ರ ಮನಸ್ಸಲ್ಲಿ ಎಲ್ಲೋ ಒಂದು ಕಡೆ ನನಗೆ ಹೇಳ್ಕೊಳಕ್ಕೆ ಯಾರೂ ಇಲ್ಲ ಅನ್ನೋ ಒಂದು ನೋವಿರ್ಬೋದು, ಇಲ್ಲ ನನಗೆ ಪ್ರೀತಿ ಸಿಗ್ತಿಲ್ಲ ಅನ್ನೋ ನೋವಿರ್ಬೋದು. ಇದು ಯಾರ್ದು ತಪ್ಪು ಅಂತ ನಾವು ಹೇಳೋಕ್ಕಾಗಲ್ಲ. ಆ ಒಂದು ಪರಿಸ್ಥಿತಿಯಲ್ಲಿ ಹಂಗಾಗ್ಬಿಡುತ್ತೆ, ಏನೂ ಮಾಡೋಕ್ಕಾಗಲ್ಲ. ಆ ಒಂದು ಸಂದರ್ಭದಲ್ಲಿ ಹೊರಗಿನ ಪ್ರೀತಿ ಹುಡ್ಕೊಂಡು ಹೋಗೋದು ಅಂತ ಚಾನ್ಸಸ್ ಕೂಡ ಇರುತ್ತೆ. ಎಲ್ಲರೂ ಅಂತ ನಾನು ಹೇಳ್ತಿಲ್ಲ, ಆದರೆ ಕೆಲವೊಬ್ಬರು ಯಾರು ಈ ಪರಿಸ್ಥಿತಿಯಲ್ಲಿದ್ದಾರೋ ಅವ್ರಿಗೋಸ್ಕರ ಅಷ್ಟೇ ನಾನು ಹೇಳ್ತಿರೋದು. ಎಷ್ಟೋ ಜನ ಅರ್ಥ ಮಾಡಿಕೊಂಡು ಜೀವನ ಮಾಡ್ಕೋತಿದ್ದಾರೆ. ನನ್ನ ಹೆಂಡತಿ ಈ ಪರಿಸ್ಥಿತಿಯಲ್ಲಿದ್ದಾಗ ನಾನು ಚೆನ್ನಾಗಿ ನೋಡ್ಕೋಬೇಕು ಅಂತ ಅಂದ್ಕೊಂಡು ನೋಡ್ಕೊಳ್ಳೋರಿದ್ದಾರೆ. ಆ ಹೆಂಡತಿ ಅದೇ ರೀತಿಯಲ್ಲಿ ನಾನು ಇಷ್ಟೆಲ್ಲ ನೋಡ್ಕೋತಿದ್ದಾರಲ್ವ, ನಾನು ಅವರು ಖುಷಿ ಪಡಿಸೋಂಥ ರೀತಿಯಲ್ಲಿ ಬದುಕಬೇಕು ಅಂತ ಅವರು ಯೋಚನೆ ಮಾಡೋದಾಗಲಿ, ಈ ರೀತಿ ಬಂದಾಗ ಯಾವುದೇ ರೀತಿ ಬಿರುಕುಗಳಾಗಲ್ಲ ಜೀವನದಲ್ಲಿ, ಒಳ್ಳೆ ರೀತಿಯಲ್ಲಿ ನಡೀತಾ ನಡೀತಾ ಹೋಗುತ್ತೆ. ಇನ್ನು ಕೆಲವೊಂದು ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ ತಂದೆ ತಾಯಿ ಸಪೋರ್ಟು ಸಿಕ್ಕಾಪಟ್ಟೆ ಬಂದಾಗ, ಅಂದರೆ ಸಪೋರ್ಟ್ ಮಾಡಬೇಕು, ಆದರೆ ಕೆಟ್ಟ ರೀತಿಯಲ್ಲಿ ಸಪೋರ್ಟ್ ಸಿಗಬಾರ್ದು. ಅದಿವಾಗ ಹುಡುಗನಿಗೆ ಸಪೋರ್ಟ್ ಮಾಡಿ ಏನಪ್ಪ ಹೋಗ್ಲಿ ಬಿಡು, ಅವಳು ಅವಳೇನು ಅಷ್ಟೊಂದು ಮಾಡ್ತಿದ್ದಾಳ, ಕಳಿಸು ಅವ್ರ ಮನೆಗೆ, ನಾನು ಇನ್ನೊಂದು ಹೆಣ್ಣು ಹುಡುಕ್ತೀನಿ, ಈ ರೀತಿ ಮಾತುಗಳು ಬಂದಾಗ ಏನಾಗುತ್ತೆ ಅವನಿಗೆ, ಹಾಂ ಹೋಗ್ಲಿ ಬಿಡು, ಎರಡು ವರ್ಷ ಜೀವನ ಆಯ್ತಲ್ಲ, ಇಲ್ಲಾಂದ್ರೂ ನನ್ನ ಮನೇಲಿ ಇನ್ನೊಂದು ಮದುವೆ ಮಾಡಿಸ್ತಾರೆ ಅಂದಾಗ ಪ್ರೀತಿ ಅನ್ನೋದಕ್ಕಿಂತ ಹೋಗ್ಲಿ ಅನ್ನೋದೇ ಜಾಸ್ತಿ ಆಗುತ್ತೆ. ಹೋಗ್ಲಿ ಬಿಡು ಅವಳ ಪಾಡಿಗೆ ಅನ್ನೋ ಥರ ಆ ಒಂದು ಮನಸ್ಥಿತಿಯಲ್ಲಿ ಬರುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಮನೆಯವರ ಮಾತುಗಳು ಎಷ್ಟು ಬೇಕೋ ನಾವು ಒಳ್ಳೇದನ್ನು ಮಾತ್ರ ನಾವು ಫಿಲ್ಟರ್ ಮಾಡಿ ಇಟ್ಕೋಬೇಕಾಗುತ್ತೆ. ಇನ್ನು ಹುಡುಗಿ ಮನೇಲೂ ಅಷ್ಟೇ, ನಾನು ಇಲ್ಲ ಅಂತ ಹೇಳ್ತಿಲ್ಲ, ಅವ್ರ ಮನೇಲೂ ಅಷ್ಟೇ, ಏನಮ್ಮ ನಿನ್ಗೆ ಇಷ್ಟೊಂದು ತೊಂದರೆ ಕೊಡ್ತಿದ್ರೆ ಬಿಟ್ಬಿಟ್ಟು ಬಂದ್ಬಿಡು ಅಂತ ಹೇಳೋದು, ಆ ರೀತಿ ಮಾಡೋದಕ್ಕಿಂತ, ಅಂದರೆ ಸಿಕ್ಕಾಪಟ್ಟೆ ಪ್ರಾಬ್ಲಮಲ್ಲಿರೋರ್ಗೆ ನಾನು ಹೇಳ್ತಿಲ್ಲ, ಸಣ್ಣ ಪುಟ್ಟ ಪ್ರಾಬ್ಲಮ್ ಅಂದರೆ ನಾವು ಕೈಯಲ್ಲಿ ಸಾಲ್ವ್ ಮಾಡೋಕ್ಕಾಗುತ್ತೆ ಅನ್ನುವಂಥ ಪರಿಸ್ಥಿತಿ. ಇನ್ನು ಈ ಒಂದು ಜಗಳಗಳೆಲ್ಲ ಯಾವಾಗ ಜಾಸ್ತಿ ಆಗುತ್ತೆ ಅಂದರೆ ಮದುವೆ ಆಗಿ ಎರಡು ವರ್ಷ ಮೂರು ವರ್ಷದ ನಂತರ ಸ್ಟಾರ್ಟ್ ಆಗಿ ಹತ್ತು ವರ್ಷ ಒಳಗಡೆ ಏನಿದೆಯಲ್ಲ ಈ ಒಂದು ಸಂದರ್ಭದಲ್ಲಿ ಈ ರೀತಿ ಮನಸ್ತಾಪಗಳು ಜಾಸ್ತಿ. ಯಾಕೆ ಅಂದರೆ ಅವರು ಇನ್ನೂ ಜೀವನ ಕರೆಕ್ಟಾಗಿ ತಿಳ್ಕೊಂಡಿರಲ್ಲ, ಆ ಅಷ್ಟು ಬೇಗ ಜೀವನದಲ್ಲಿ ಬಂದಿರ್ತಾರೆ, ಆ ನಡ್ ಅರ್ಥ ಮಾಡಿಕೊಂಡು ಜೀವನ ಮಾಡೋಷ್ಟೊತ್ತಿಗೆ ಸಮಯ ಮೀರೋಗ್ಬಿಟ್ಟಿರುತ್ತೆ. ಹಾಗಾಗಿ ಅವರಿಗೆ ಸಮಯ ಕೊಡಬೇಕು. ಅವ್ರವ್ರು ಜಗಳ ಮಾಡ್ತಿದ್ದಾರೆ, ಅವರವರೇ ಅದನ್ನು ಸರಿಪಡಿಸ್ಕೊಳ್ಳೋಕ್ಕೆ ತಂದೆ ತಾಯಿಗಳು ಕೂಡ ಬಿಡಬೇಕಾಗತ್ತೆ. ಇನ್ನು ಮಿತಿ ಮೀರಿದಂಥ ಜಗಳಗಳು ಬಗ್ಗೆ ನಾನು ಹೇಳ್ತಿಲ್ಲ, ಸಣ್ಣ ಪುಟ್ಟ ಮನಸ್ತಾಪಗಳ ಬಗ್ಗೆ ಹೇಳ್ತಿದ್ದೀನಿ. ಮನೇಲಿ ತುಂಬ ತೊಂದರೆ ಕೊಡೋದಾಗಲಿ ಆ ರೀತಿ ಎಲ್ಲ ಮಾಡಿದಾಗ ಅದು ನಮಗೆ ಅಂಥ ಜೀವನದ ಅವಶ್ಯಕತೆ ಇಲ್ಲ ಅಂತಲೇ ಹೇಳ್ಬೋದು. ಅದರಲ್ಲಿ ದೂರ ಆಗೋದ್ರಲ್ಲಿ ತಪ್ಪೇನಿಲ್ಲ. ಇನ್ನು ಸಣ್ಣ ಪುಟ್ಟ ಅಂದರೆ ನಾನು ಹೇಳ್ತಿರೋದು, ಗಂಡನಿಗೆ ಹೆಂಡತಿ ಮೇಲೆ ಆಸೆ ಇದೆ, ಹೆಂಡತಿಗೆ ಗಂಡನ ಮೇಲೆ ಆಸೆ ಇದೆ, ಆದರೂ ಕೂಡ ಈಗೋ ಅಂತ ಒಂದು ಅಹಂ ಅನ್ನೋದು ಒಬ್ರಿಗೊಬ್ರು ಇರೋದಕ್ಕೆ ಬಿಟ್ಕೊಡ್ದಿರೋ ಜೀವನ ಮಾಡಿದಾಗ ಏನಾಗುತ್ತೆ, ಒಬ್ರಿಗೊಬ್ರು ಅದು ಮುಂದೂಡ್ತಾ ಹೋಗೋದಕ್ಕೂ ಕಷ್ಟ ಆಗುತ್ತೆ. ದೂರ ಹೋಗ್ತಾರೆ, ಅಮ್ಮ ಮನೆಗೆ ಹೋಗಿ ಕೂತ್ಕೋತಾರೆ, ಆದರೆ ಡಿವೋರ್ಸ್ ಕೊಡೋಷ್ಟು ಧೈರ್ಯ ಅವ್ರಿಗಿರಲ್ಲ. ಯಾಕೆಂದರೆ ಅವ್ರಿಗೆ ಬೇಕು ಹುಡುಗ, ಅಂದರೆ ಗಂಡ ಬೇಕು, ಗಂಡನಿಗೂ ಅಷ್ಟೇ ಹೆಂಡ್ತಿ ಬೇಕು, ಆದರೆ ಒಬ್ರಿಗೊಬ್ರು ಬಿಟ್ಕೊಡೋಕ್ಕೆ ಅವರು ತಯಾರಿಲ್ಲ. ಈ ರೀತಿ ಕೂಡ ಒಬ್ರಿಗೊಬ್ರು ದೂರ ಆಗುವಂಥ ಚಾನ್ಸಸ್ ಇರುತ್ತೆ. ಅದನ್ನು ಮನೆಯವರು ಮಾತಾಡಿ ಸರಿಪಡಿಸೋದು ಆ ರೀತಿ ಎಲ್ಲ ಮಾಡ್ಬೋದು. ಇನ್ನು ಕೆಲವ್ರಿಗೆ ಏನಾಗುತ್ತೆ ಅಂದರೆ ಯಾವುದೇ ರೀತಿಯೂ ಇವರಿಗೆ ಮನೆಯವ್ರ ಸಪೋರ್ಟ್ ಇರಲ್ಲ, ಯಾವುದೂ ಇರಲ್ಲ, ಈ ರೀತಿ ದೂರ ಆಗೋಂಥ ಪರಿಸ್ಥಿತಿ ಕೂಡ ಇರುತ್ತೆ. ಈ ಹೆಂಡತಿ ಮನೇಲಿ ಜಾಸ್ತಿ ಸಪೋರ್ಟ್ ಇಲ್ಲ ಅಂದರೆ ಗಂಡ ಅದನ್ನೇ ಅಡ್ವಾಂಟೇಜ್ ಆಗಿ ತಗೊಳ್ಳೋವಂಥ ಚಾನ್ಸಸ್ ಕೂಡ ಇರುತ್ತೆ. ಸೊ ಈ ರೀತಿ ಹಲವಾರು ರೀತಿ ಪ್ರಾಬ್ಲಮ್ಸಲ್ಲಿ ಇರ್ತೀರ. ನಾನು ಯಾರ್ದು ಪ್ರಾಬ್ಲಮ್ನ ನಾನು ಸಪ್ರೇಟಾಗಿ ಎತ್ತಿ ಹೇಳೋಕ್ಕಾಗಲ್ಲ, ಹಲವಾರು ಜನ ಹಲವಾರು ರೀತಿಯ ಪ್ರಾಬ್ಲಮ್ಸಲ್ಲಿ ಇರ್ತೀರ. ಈ ರೀತಿ ಅಂಥ ಸಂದರ್ಭ ಬಂದಾಗ ನೀವು ಮಾಡಬೇಕಾಗಿರುವಂಥ ಪೂಜೆ ಅಂದರೆ, ಇವಾಗ ನಿಮಗೆ ನಿಮ್ಮ ಗಂಡ ನಿಮಗೆ ಬೇಕು ಅನ್ನೋ, ಈಗ ಮಕ್ಕಳೆಲ್ಲ ಆದಮೇಲೆ ಕೆಲವ್ರಿಗೆ ಸಾಕಾಗಿಯೇ ಹೋಗ್ಬಿಟ್ಟಿರ್ತಾರೆ, ಅಯ್ಯೋ ಈ ಹೆಂಡತಿ ಜೊತೆ ಜೀವನ ಸಾಕಪ್ಪ, ಇನ್ಯಾವುದೋ ವರ್ಕ್ ಕೆಲಸ ಮಾಡೋ ಜಾಗದಲ್ಲಿ ಇನ್ಯಾರನ್ನೋ ನೋಡಿದಾಗ ಆಸೆ ಆಗೋದು, ಅದೆಲ್ಲ ತಪ್ಪು. ಯಾಕಂದರೆ ತನ್ನ ಮಕ್ಕಳು ಎರಡು ಮೂರು ಮಕ್ಕಳೆಲ್ಲ ಮಾಡಿಕೊಂಡು ಕೆಲವರು ಯಾರೋ ಒಬ್ಬರು ಮೆಸೇಜ್ ಮಾಡಿದ್ರು, ನಂಗೆ ನಾಲ್ಕು ಜನ ಮಕ್ಕಳಿದ್ದಾರೆ, ಆದರೆ ನನ್ನ ಗಂಡ ಇವಾಗ ನನ್ನ ಮೇಲೆ ಪ್ರೀತಿ ತೋರಿಸ್ತಿಲ್ಲ, ಈ ರೀತಿಯೆಲ್ಲ ಏನೇನೋ ಆಗಿದೆ ಅಂತೇಳಿ ಇಷ್ಟುದ್ದ ನಂಗೆ ಮೆಸೇಜ್ ಕಳಿಸಿದ್ರು. ತುಂಬ ನನಗೆ ನನಗೂ ಒಂಥರ ಹರ್ಟ್ ಆಯಿತು, ಏನಪ್ಪ ಇದು ಅಂತ. ಬಟ್ ಅವ್ರ ಕಡೆಯಿಂದ ನನಗೆ ಗೊತ್ತಿಲ್ಲ ಏನು ಅನ್ನೋದು, ಇವ್ರ ಕಡೆಯಿಂದ ಅಷ್ಟೇ ನಾನು ಕೇಳಿಸ್ಕೊಂಡಿರೋದು. ಹಾಗಾಗಿ ನಿಮಗೆ ಅವ್ರು ಬೇಕು, ನಿಮ್ಮವರಾಗೆ ಉಳಿಬೇಕು ಜೀವನದಲ್ಲಿ ಅಂತ ನಿಮಗೆ ಆಸೆ ಇದ್ದಾಗ ಇದು ಒಳ್ಳೆ ರೀತಿಯಲ್ಲಿ ಮಾಡಬೇಕಾಗಿರುವಂಥ ಪೂಜೆ ಹಾಗೂ ಮಂತ್ರ. ಯಾವುದೇ ರೀತಿಯಲ್ಲಿ ನಿಮ್ಮ ಗಂಡನ್ನೇ ಆಗಲಿ ಇಲ್ಲ ಗಂಡ ಹೆಂಡ್ತಿನೇ ಆಗಲಿ ಕಂಟ್ರೋಲಿಗೆ ಇಟ್ಕೊಳ್ಳೋಕ್ಕೋಸ್ಕರ ನೀವು ಇದನ್ನು ಮಾಡೋಕ್ಕಾಗಲ್ಲ. ಯಾಕೆಂದರೆ ಅದಕ್ಕೆ ನಿಮಗೆ ಯಾವ ಫಲನೂ ಸಿಗಲ್ಲ. ಪ್ರೀತಿನೇ ಇಲ್ಲಿ ಮುಖ್ಯವಾಗಿ ನಾವು ಪಡಿಬೇಕಾಗಿರೋದು. ಹಾಗಾಗಿ ಪ್ರೀತಿಗೋಸ್ಕರ ನೀವು ಈ ಪೂಜೆನ ಹಾಗೂ ಮಂತ್ರನ ನೀವು ಮಾಡ್ಕೋಬೋದು. ಇನ್ನು ಪೂಜೆ ಯಾವ ರೀತಿ ಮಾಡಬೇಕು ಅಂತ ಹೇಳೋದಾದರೆ, ಮೊದಲನೇದಾಗಿ ನಿಮಗೆ ಒಂದು ಕಾಮದೇವನ ಫೋಟೋ ಬೇಕಾಗುತ್ತೆ. ಫೋಟೋ ಇಲ್ಲಾಂದರೆ ಒಂದು ವಿಗ್ರಹ ಏನಾದರೂ ಒಂದು ಕಾಮದೇವನ ಒಂದು ಫೋಟೋ ಇಟ್ಕೊಳ್ಳಿ ನೀವು. ಯಾಕೆಂದರೆ ಈ ದೇವರು ಬಂದು ಪ್ರೀತಿಗೆ ಅಂತ ಅಂತ ಒಂದು ರಿಲೇಷನ್ಶಿಪ್ ಇರ್ಬೋದು, ಗಂಡ ಹೆಂಡತಿ ಸಂಬಂಧ ಇರ್ಬೋದು, ಇದಕ್ಕೆಲ್ಲ ಮುಖ್ಯ ಒಂದು ಪಾತ್ರ ಕಾಮದೇವಂದು. ಹಾಗಾಗಿ ನಾವು ಕಾಮದೇವನ ಫೋಟೋ ಇಡ್ತಾ ಇದ್ವಿ. ಹಾಗೆ ಜೊತೆಯಲ್ಲಿ ನಿಮ್ಮ ಗಂಡನ ಫೋಟೋ ಇಲ್ಲ ನಿಮ್ಮ ಹೆಂಡತಿಯ ಫೋಟೋ, ಯಾರಿಗೋಸ್ಕರ ನೀವು ಮಾಡ್ತಿದ್ದೀರೋ, ನಿಮ್ಮ ಪ್ರೀತಿ ನಿಮಗೆ ಆ ಅವರಿಂದ ಪ್ರೀತಿ ಪಡೆಯೋಕ್ಕೋಸ್ಕರ ಅಂತ ನೀವು ಯಾರನ್ನ ಅಂದ್ಕೊಂಡಿದ್ದೀರೋ ಅವ್ರದ್ದೊಂದು ಫೋಟೋ ಇದ್ದರೆ ಫೋಟೋ, ಇಲ್ಲಾಂದರೆ ಅವ್ರದ್ದು ಏನಾದರೂ ಒಂದು ವಸ್ತು ನೀವಿಟ್ಟು ಪೂಜೆ ಮಾಡ್ಬೋದು. ಇನ್ನು ಪೂಜೆ ಮಾಡಬೇಕಾಗಿರುವಂಥ ದಿನ ಬಂದು ಶುಕ್ರವಾರ, ಇಲ್ಲಾಂದರೆ ನೀವು ಯಾವುದಾದ್ರು ಹುಣ್ಣಿಮೆ ದಿನ ನೀವು ಇದನ್ನು ಮಾಡ್ಕೋಬೋದು. ಸ್ಟಾರ್ಟ್ ಮಾಡೋಕ್ಕೆ ಇದು ಮಾಡಿ ಶುಕ್ರವಾರ ಇಲ್ಲಾಂದರೆ ಹುಣ್ಣಿಮೆ ದಿನ ಮಾಡ್ಬ ಮಾಡ್ಬೋದು. ನಂತರ ಈ ಫೋಟೋಗೆ ನೀವು ಅರ್ಶಿನ ಕುಂಕುಮ ಹೂವು ಎಲ್ಲ ಇಟ್ಟು ಊದ್ಕಡ್ಡಿ ಕರ್ಪೂರ ಎಲ್ಲ ಹಚ್ಚಿ ಪೂಜೆ ಮಾಡಬೇಕಾಗತ್ತೆ. ನಂತರ ನೈವೇದ್ಯಕ್ಕೆ ಜೇನುತುಪ್ಪ ಇಲ್ಲಾಂದರೆ ಬೆಲ್ಲ, ಇದೆರಡರಲ್ಲಿ ಯಾವ್ದಾರು ಒಂದು ನೀವು ಇಡ್ಬೋದು. ನಂತರ ಪೂಜೆ ಎಲ್ಲ ಆಗಿದ ನಂತರ ನೀವು ಒಂದು ವಸ್ತು ಇಲ್ಲ ಫೋಟೋ ಅವ್ರದ್ದು, ನಿಮ್ಮ ಹಸ್ಬೆಂಡು ಇಲ್ಲ ವೈ ವೈಫ್ ಯಾರ್ದಾದ್ರೂ ಒಂದು ಫೋಟೋ ಇಡಬೇಕಾಗತ್ತೆ. ಮನಸಾರೆ ನೀವು ಕಣ್ಣಲ್ಲಿ ನಿಮ್ಮ ಆಸೆನ ನೀವು ಕಾಣಬೇಕಾಗತ್ತೆ. ಅಂದರೆ ನಿಮ್ಮ ಹೆಂಡತಿ ನಿಮ್ಮ ಜೊತೆ ಬರ್ತಿರೋದಿಲ್ಲ, ಗಂಡ ನಿಮ್ಮ ಜೊತೆನೇ ಖುಷಿ ಖುಷಿಯಿಂದ ನೀವು ಜೀವನ ಮಾಡ್ತಿರೋದು, ಯಾವುದೇ ರೀತಿ ಪ್ರಾಬ್ಲಮ್ಸ್ ಇಲ್ದಿರ ಈ ರೀತಿ ಮಾಡೋವಂಥ ಈ ರೀತಿ ಜೀವನ ಮಾಡ್ತಿರೋ ಒಂದು ಇದನ್ನು ನೀವು ಇಮ್ಯಾಜಿನ್ ಮಾಡ್ಕೋಬೇಕಾಗತ್ತೆ. ನಂತರ ನೀವು, ನಾನು ಸ್ಕ್ರೀನ್ ಮೇಲೆ ಒಂದು ಮಂತ್ರ ಕೊಟ್ಟಿದ್ದೀನಿ, ನೀವು ಸ್ಕ್ರೀನ್ ಮೇಲೆ ನೋಡ್ಬೋದು. ಈ ಮಂತ್ರನ ನೀವು ನೂರ ಎಂಟು ಬಾರಿ ಜಪಿಸ್ಬೇಕಾಗತ್ತೆ. ಇದು ಶುಕ್ರವಾರ ಇಲ್ಲ ಹುಣ್ಣಿಮೆ ದಿನ ನೀವು ಮಾಡಬೇಕಾಗಿರೋದು. ಇನ್ನು ಸಮಯ ಬಂದು ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಬೇಕಾಗತ್ತೆ. ಬೆಳಗ್ಗೆ ನಾಲ್ಕು ಗಂಟೆಯಿಂದ ಆರು ಗಂಟೆ ಒಳಗಡೆ ಈ ಪೂಜೆ ನೀವು ಮಾಡಬೇಕಾಗತ್ತೆ. ಸ್ನಾನ ಮಾಡಿ ಶುದ್ಧಿಯಿಂದನೇ ನೀವು ಮಾಡಬೇಕಾಗತ್ತೆ. ಇನ್ನು ಪೀರಿಯಡ್ಸ್ ಟೈಮಲ್ಲೆಲ್ಲ ಮಾಡಬಾರ್ದು, ಹಾಗಾಗಿ ಆ ಒಂದು ಸಮಯ ಬಿಟ್ಟು ಮಿಕ್ಕಿದ ಟೈಮಲ್ಲಿ ನೀವು ಮಾಡ್ಕೋಬೋದು. ಇನ್ನು ಎಷ್ಟು ದಿನ ನೀವು ಮಾಡಬೇಕು ಅಂತ ಕೇಳಿದರೆ ನಲವತ್ತೊಂದು ದಿನ ನೀವು ಇದನ್ನು ಮಾಡಬೇಕಾಗಿರೋದು, ಫಾರ್ಟಿ ಒನ್ ಡೇಸು. ಈ ಫಾರ್ಟಿ ಒನ್ ಡೇಸಲ್ಲಿ ನಿಮಗೆ ರಿಸಲ್ಟ್ಸ್ ಕಣ್ ರಿಸಲ್ಟು ಖಂಡಿತ ಸಿಗುತ್ತೆ. ಸೊ ಫಾರ್ಟಿ ಒನ್ ಡೇಸ್ ನೀವು ಮಾಡಬೇಕಾಗಿದೆ. ಸ್ಟಾರ್ಟ್ ಮಾಡಬೇಕಾಗಿರುವಂಥದ್ದು ಶುಕ್ರವಾರ ಇಲ್ಲಾಂದರೆ ಹುಣ್ಣಿಮೆ ದಿನ, ಹಾಗೆ ಬೆಳಗಿನ ಜಾವ ನಾಲ್ಕು ಗಂಟೆಯಿಂದ ಆರು ಗಂಟೆ ಒಳಗಡೆ ನೀವು ಮಾಡಬೇಕಾಗಿರೋದು. ಸೊ ವಿಡಿಯೋ ಪೂರ್ತಿಯಾಗಿ ನೋಡಿದ್ರೇ ನಿಮಗೆ ನಾನೇನು ಹೇಳಿದ್ದೀನಿ ಅನ್ನೋದು ಅರ್ಥ ಆಗೋದು. ವಿಡಿಯೋ ಪೂರ್ತಿ ನೋಡ್ದಿರಾನೆ ನನಗೆ ಕಮೆಂಟಲ್ಲಿ ಯಾವಾಗ ಮಾಡಲಿ ಏನು ಮಾಡಲಿ ಅಂತ ಕೇಳಬೇಡಿ. ದಯವಿಟ್ಟು ಪೂರ್ತಿ ಪೂರ್ತಿ ವಿಡಿಯೋನ ನೋಡಿ ನಂತರ ಏನಾದರೂ ಡೌಟ್ಸ್ ಇದ್ದರೆ ನೀವು ಕೇಳ್ಕೊಬೋದು.
ಇನ್ನು ಈ ಪೂಜೆ ಮಾಡುವಂಥ ಸಂದರ್ಭದಲ್ಲಿ ನೀವು ಅವರಿಗೆ ಸುಮ್ಮನೆ ಟಾರ್ಚರ್ ಮಾಡೋದಾಗಲಿ, ಇಲ್ಲ ನೀವು ಹೇಳ್ಕೊಂಡು ಬರೋದಾಗಲಿ, ಈ ರೀತಿ ನಾನು ಪೂಜೆ ಮಾಡ್ತಿದ್ದೀನಿ ಅಂತ ಈ ರೀತಿ ಎಲ್ಲ ಯಾವುದೇ ಅವಶ್ಯಕತೆ ಇಲ್ಲ. ನೀವು ಒಳ್ಳೆ ಇಂಟೆನ್ಷನ್ ಇಟ್ಕೊಂಡೇ ಮಾಡಬೇಕಾಗತ್ತೆ. ನಿಮ್ಮ ಮನಸ್ಸಲ್ಲಿ ಒಳ್ಳೆಯದೇ ಇರಬೇಕು, ಕೆಟ್ಟ ಭಾವನೆಗಳು ಇಟ್ಕೊಂಡು ಮಾಡಬಾರ್ದು. ಯಾರ್ದೋ ಮೇಲೆ ಪ್ರಯೋಗ ಮಾಡೋದು ಕೂಡ ಮಾಡಬಾರ್ದು, ಅದು ತಪ್ಪಾಗುತ್ತೆ. ನಿಮ್ಮವ್ರಿಗೋಸ್ಕರ ಮಾತ್ರನೇ ನೀವು ಮಾಡಬೇಕಾಗಿರೋದು ಇದು. ನಿಮ್ಮ ನೀವು ಪ್ರೀತಿ ಪಡೆಯೋಕ್ಕೋಸ್ಕರ, ಅಂದರೆ ನಿಮಗೆ ಯಾರ್ದೋ ಗೊತ್ತಿಲ್ಲದಿರೋವ್ರ ಫೋಟೋ ಎಲ್ಲ ಇಟ್ಬಿಟ್ಟು ನೀವು ಅವ್ರಿಗೋಸ್ಕರ ಎಲ್ಲ ಮಾಡಿದರೆ ಇದು ಫಲ ಸಿಗಲ್ಲ, ಖಂಡಿತ ಸಿಗಲ್ಲ. ಇದು ಒಳ್ಳೆಯದು ಆಗಲ್ಲ, ನಿಮಗೆ ಕೆಟ್ಟ ರೀತಿಯಲ್ಲಿ ಕೂಡ ಪರಿಣಾಮ ಬೀರುತ್ತೆ. ಹಾಗಾಗಿ ಇದು ಸ್ಪೆಷಲ್ ಆಗಿ ಗಂಡ ಹೆಂಡತಿಗೋಸ್ಕರನೇ, ಯಾಕೆಂದರೆ ಅವ್ರ ಜೀವನ ಚೆನ್ನಾಗಿರಲಿ ಅಂತಲೇ ಇದು ನಾನು ಹೇಳ್ತಿರೋಂಥ ಪೂಜೆ. ಹಾಗಾಗಿ ಗಂಡ ಹೆಂಡತಿಗೋಸ್ಕರ ಇಲ್ಲ ಹೆಂಡತಿ ಗಂಡನಿಗೋಸ್ಕರ ಈ ಪೂಜೆನ ನೀವು ಮಾಡ್ಬೋದು. ನೀವು ಸದಾಕಾಲ ಚೆನ್ನಾಗಿರ್ತೀರ. ಈ ವಿಡಿಯೋ ನೀವು ನೋಡ್ತಿದ್ದೀರಾ, ನಿಮ್ಮವರೆಗೂ ತಲುಪಿದ್ದೀರಾ ಅಂದರೆ ನಿಮಗೆ ಒಳ್ಳೆಯದೇ ಆಗುತ್ತೆ. ಒಳ್ಳೆಯ ಮನಸ್ಸಿಂದ ಮಾಡಿ ಎಲ್ಲನೂ ಒಳ್ಳೆಯದಾಗುತ್ತೆ. ನಿಮ್ಮ ಜೀವನ ಚೆನ್ನಾಗಿರಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.